Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಏನು ಫ್ರೆಂಡ್ಸ್, ಎಲ್ಲರೂ ಹಬ್ಬ ಮಾಡಿದ್ದೀರಾ? ಎಲ್ಲ ಖುಷಿ ಖುಷಿಯಾಗಿದ್ದೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಸದಾ ನೀವು ಕೊನೆಯ ತನಕ ಇದೇ ರೀತಿ ಖುಷಿ ಖುಷಿಯಾಗಿ ಸಂತೋಷವಾಗಿರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು, ಹೌದಲ್ವಾ? ಹೌದು ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಾ, ನಿಮಗೆ ಗೊತ್ತಾಗಿರುತ್ತೆ. ಸ್ವಂತ ಮನೆ, ಸ್ವಂತ ಮನೆ ಅನ್ನೋದು ಯಾರಿಗೆ ಬೇಡ ಹೇಳಿ? ಹೌದು, ಇವತ್ತು ನಾವು ಸ್ವಂತ ಮನೆ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ನಂತರ ನಾವು ಏನು ಮಾಡಿದ್ರೆ ನಾವು ಸ್ವಂತ ಮನೆ ಮಾಡ್ಕೋಬೋದು, ನಮ್ಮದೇ ಆದಂತಹ ಒಂದು ಸ್ವಂತ ಮನೆಯಲ್ಲಿ ನಾವು ಜೀವನ ಮಾಡ್ಬೋದು ಅನ್ನೋ ಒಂದೇ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀವಿ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ನಾವು ಒಂದು ಸ್ವಂತ ಮನೆನ ಮಾಡಿಕೊಂಡು ನಮ್ಮದೇ ಆದಂಥ ಒಂದು ಸ್ವಂತ ಮನೆಯಲ್ಲಿ ಖುಷಿಯಾಗಿ ನಾವು ಜೀವನ ಮಾಡ್ಬೋದು ಅಂತಲೇ ಹೇಳ್ಬೋದು, ಹೌದಲ್ಲ ಫ್ರೆಂಡ್ಸ್? ಸೊ ಫ್ರೆಂಡ್ಸ್, ಈಗ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ನನ್ನ ಎಲ್ಲ ಸಬ್ಸ್ಕ್ರೈಬರ್ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೇನೆ ಎಂಟು ತನಕ ನೋಡಿ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ನಾನು ಎಲ್ಲ ವೀಡಿಯೋಸ್ಗಳಲ್ಲೂ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಏನಂತ ಅಂದರೆ, ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡೋದ್ರೆ ಕೆಲವೊಂದು ವಿಷಯಗಳು, ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ತಲುಪಲ್ಲ. ನೀವು ತಲುಪದೆ ಹೋದಾಗ, ನೀವು ತಪ್ಪು ಮಾಡಿದಾಗ, ಒಂದು ಕೆಲಸ ಮಾಡೋಕ್ಕೋಗಿ ನೀವು ಡಬಲ್ ಕೆಲಸ ಮಾಡಿ ಅದರಿಂದ ಪಾಪಕರ್ಮಗಳೇ ನಮ್ಗೆ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ದಯವಿಟ್ಟು ಏನಪ್ಪ ಇವ್ರು ಈ ಥರ ಹೇಳಿ ಎದುರಿಸ್ತಾ ಇದ್ದಾರಲ್ಲ ಅಂತ ದಯವಿಟ್ಟು ಅನ್ಕೊಳಕ್ಕೆ ಹೋಗಬೇಡಿ. ನಾನು ಇರುವಂತಹ ಫ್ಯಾಕ್ಟ್ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡ್ತೇನೆ ಎಂಡ್ ತನಕ ನೋಡಿ. ಈ ನಮ್ಮ ಒಂದು ರೆಮಿಡಿನ ಯೂಸ್ ಮಾಡಿಕೊಂಡು ನೀವು ಸಹ ಒಂದು ಸ್ವಂತ ಮನೆ ಅಂತ ಒಂದು ಅದೃಷ್ಟದ ಮನೆನ ನೀವು ತೆಗೆದುಕೊಳ್ಳಿ, ಮಾಡಿಕೊಂಡು ನೀವು ಅದರಲ್ಲಿ ಸುಖವಾಗಿ ಜೀವನ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಈ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ನಾವು ಏನು ಮಾಡಬೇಕು, ಫಸ್ಟ್ ನಾವು ಸ್ವಂತ ಮನೆ ಹೇಗೆ ನಾವು ಮಾಡ್ಕೋಬೇಕು ಅಂತ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಸ್ವಂತ ಮನೆ ಅಂತ ಅನ್ನೋದನ್ನ ನಾವು ಮಾಡ್ಕೊಳ್ಳೋಕ್ಕೆ ನಾವು ಏನೆಲ್ಲ ಕಷ್ಟಪಡ್ತೀವಲ್ವ? ಹೌದು ಫ್ರೆಂಡ್ಸ್, ನಾವು ತಿಂಗಳಾಯಿತು ಅಂತ ಅಂದರೆ ಸ್ಯಾಲ್ರಿ ತಗೋತೀವಿ, ಆದರೆ ಆ ಸ್ಯಾಲ್ರಿ ನಮ್ಮ ಜೀವನ ಮಾಡೋಕ್ಕೆ ಸರಿಯಾಗಿ ಸಾಕಾಗಲ್ಲ. ಇನ್ನು ಉಳಿತಾಯ ಮಾಡೋಕ್ಕೆ ಹೋಗ್ತೀವಿ ಅಂತ ಅಂದರೆ ಉಳಿತಾಯನ ಏನೋ ಅಷ್ಟೋ ಇಷ್ಟೋ ಉಳಿತಾಯ ಮಾಡಿದ್ರೂ ಸಹ ನಾವು ಅದಕ್ಕೆ ಇದಕ್ಕೆ ಅಂತ ಖರ್ಚಾಗ್ಬಿಡುತ್ತೆ. ಇನ್ನು ಒಂದು ಲೋನ್ ತೊಗೊಂಡು ಮನೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಮನೆಯೇನೋ ಮಾಡ್ಕೊಬಿಡ್ತೀವಿ ಅಂತಲೇ ಅಂದ್ಕೊಳ್ಳಿ, ಆದರೆ ಆ ಮನೇಲಿ ನಾವು ವಾಸ ಮಾಡ್ತಾ ಇದ್ರೂ ಸಹ ಆ ಸಾಲದ ಹೊರೆಯಿಂದಾಗಿಯೇ ನಮಗೆ ಆ ಮನೇಲಿ ಜೀವನ ಮಾಡ್ಕೊಂಡವರು ನೆಮ್ಮದಿ ಅನ್ನೋದೇ ಇರಲ್ಲ. ಯಾಕೆ ಹೇಳಿ? ಸಾಲ ಇದೆ, ಮನೆ ಮೇಲೆ ಸಾಲ ಇದೆ, ಈ ಸಾಲ ಯಾವಾಗ ತೀರೋಗುತ್ತೋ ಅನ್ನೋ ಒಂದು ಕೆಲವೊಂದು ಈ ಥರ ಸಮಸ್ಯೆಯಿಂದಾಗಿ ನಾವು ಏನು ಲೈಫ್ನ ಕೊರಗದೇ ಆಗ್ಬಿಡುತ್ತೆ ಅಲ್ಲ ಫ್ರೆಂಡ್ಸ್? ಹೌದು, ಯಾಕೆಂದರೆ ನಾನು ಹೇಳ್ತಾ ಇರೋದು ಆಲ್ರೆಡಿ ನಿಮಗೆ ಸತ್ಯ ಅನ್ನೋದು ಗೊತ್ತಾಗಿದೆ. ಹೌದು ಫ್ರೆಂಡ್ಸ್, ಆದರೆ ಈಗ ನಾವು ಈ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೋಸ್ಕರ ಪಾಪ ನಮ್ಮ ನಮ್ಮ ಅಂದರೆ ನಮ್ಮ ಜನ ಎಷ್ಟೆಲ್ಲ ಕಷ್ಟಪಡ್ತೀವಿ. ಸೈಟ್ ಇಲ್ಲ ಅಂತ ಅಂದರೆ ಸೈಟ್ ತೊಗೋತೀವಿ, ಮನೆ ಮಾಡಬೇಕು ಅಂತ ಹೇಳಿದ್ರೆ ಮನೆ ಮಾಡ್ತಾ ಇರ್ತೀವಿ. ಆದರೆ ಯಾವುದೋ ಒಂದು ಕಾರಣಗಳಿಂದಾಗಿ ಮನೆ ಅರ್ಧಪರ್ಧ ನಿಲ್ಲೋದಾಗಿರ್ಬೋದು, ಇಲ್ಲ ನಾವು ಸೈಟ್ ತೊಗೊಳಕ್ಕೆ ಅಂತ ಹೋಗಿ ಯಾವುದೋ ಒಂದು ಕಾರಣಗಳಿಂದಾಗಿ ಸೈಟ್ ತೊಗೊಳಕ್ಕೆ ಆಗದೇ ಇರುವಂತಹ ಆಗಿರ್ಬೋದು, ಇಲ್ಲ ಈಗ ಸೈಟ್ ತೊಗೋಬೇಕು ಅಂತ ಹೇಳಿ ನಾವು ಅಮೌಂಟ್ ಕೈಯಲ್ಲಿ ಇದ್ರೂ ಸಹ ಸೈಟ್ಗಳು ತೊಗೊಳಕ್ಕೆ ಆಗ್ತಾ ಇರಲ್ಲ. ಇದೆಲ್ಲ ಏನಕ್ಕಾಗುತ್ತೆ ಅಂತ ಅಂದರೆ ನಮ್ಮ ಪೂರ್ವಜರು ಮಾಡಿದಂತಹ ಪಾಪಕರ್ಮಗಳಿಂದಾಗಿ ಅವ್ರು ಮಾಡಿದಂಥದನ್ನ ನಾವು ಅನುಭವಿಸುವಂತಹ ಒಂದು ಸನ್ನಿವೇಶ ಸಂದರ್ಭನೇ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಪಾಪಕರ್ಮಗಳನ್ನ ನಾವು ಆದಷ್ಟು ನಾವು ಅಂದರೆ ಪಾಪಕರ್ಮಗಳನ್ನ ತೊಳ್ಕೊಂಡು ನಾವು ಯಾವ ರೀತಿ ಒಂದು ಸ್ವಂತ ಮನೆನ ಮಾಡ್ಕೋಬೋದು, ಅವ್ರು ಮಾಡಿರೋ ಪಾಪಕರ್ಮ ಅವ್ರಿಗೆ ಇರಲಿ, ಅಂದರೆ ಅವ್ರು ಮಾಡಿದ್ನ ನಾವು ಅನುಭವಿಸ್ತಾ ಇದ್ದೀವಿ ಅಂತ ಅಂದಾಗ ಅದಕ್ಕೆ ನಾವು ಒಂದು ಪರಿಹಾರ ಮಾಡ್ಕೊಬಿಡೋಣ ಅಲ್ವಾ? ಪರಿಹಾರ ಮಾಡಿಕೊಂಡು ನಾವ್ಯಾಕೆ ಟ್ರೈ ಮಾಡ್ಬೋದು. ಟ್ರೈ ಮಾಡಿದಾಗ ಖಂಡಿತ ಇದು ಹಾಗೇ ಆಗುತ್ತೆ ಅಂತ ಫಸ್ಟು ನಾವು ನಂಬಿಕೆ ಇಟ್ಕೋಬೇಕು ಅಲ್ವಾ ಫ್ರೆಂಡ್ಸ್? ಫಸ್ಟು ನಾವು ನಂಬಿಕೆ ಇಟ್ಕೊಂಡು ಇಂಥ ಪರಿಹಾರಗಳನ್ನೆಲ್ಲ ನಾವು ಮಾಡಿಕೊಂಡು ನಾವು ಮುಂದುವರಿಯೋದ್ರಿಂದ ಖಂಡಿತ ಈ ಕೆಲಸ ಹಾಗೆ ಆಗುತ್ತೆ ಅಂತ ನಾವು ಹೇಳ್ಬೋದು, ಹೌದಲ್ವ ಫ್ರೆಂಡ್ಸ್? ಹೌದು. ಹಾಗಾದರೆ ಇಂಥ ನಾವು ಮೇನ್ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ ಫ್ರೆಂಡ್ಸ್, ಗುರುಬಲ ಇರಲ್ಲ, ಯಾರ ಹತ್ರ ಗುರುಬಲ ಇರಲ್ಲ ಅವ್ರುಗಳಿಗೆ ಈ ಒಂದು ಅಂದರೆ ಈ ಥರ ಸಮಸ್ಯೆಗಳಾಗೋದು ಸರ್ವಸಾಮಾನ್ಯ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಗುರುಬಲ ಒಂದು ಚೆನ್ನಾಗಿ ಇದ್ಬಿಟ್ರೆ ನಾವು ಯಾವ ಕೆಲಸ ಕೈ ಹಾಕಿದ್ರೂ ಯಶಸ್ಸು. ಅದೇ ಚೆನ್ನಾಗಿಲ್ಲ ಅಂತಂದರೆ ಯಾವುದು ಆಗಲ್ಲ ಅಂತಲೇ ನಾವು ಹೇಳ್ಬೋದು. ಅದಕ್ಕೆ ನಾವು ಫಸ್ಟು ಈ ಗುರುಬಲನ ನಾವು ಫಸ್ಟು ಸರಿ ಮಾಡ್ಕೋಬೇಕು. ಇದನ್ನ ನಾವು ಸರಿ ಮಾಡಿಕೊಂಡ್ರೆ ನಾವು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಒಳ್ಳೆಯಾದಂತಹ ನಮ್ಗೆ ಇಷ್ಟ ಬಂದಂತಹ ಮನೆನ ಕಟ್ಕೊಂಡು ನಾವು ಅದರಲ್ಲಿ ಒಂದು ಹೊಸ ಜೀವನನ ಶುರು ಮಾಡ್ಬೋದು ಅಂತಲೇ ನಾನು ಹೇಳ್ತೀನಿ, ಹೌದಲ್ಲ ಫ್ರೆಂಡ್ಸ್? ಆದರೆ ಈ ಒಂದು ಗುರುಬಲನ ನಾವು ಯಾವ ರೀತಿ ನಮ್ಮ ಅಂದರೆ ಈ ಗುರುಬಲನ ನಮ್ಮ ಕಡೆ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಸ್ವಂತ ಮನೆ ಕಟ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ, ಈಗ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಹಾಂ ಫ್ರೆಂಡ್ಸ್, ಈಗ ನಮಗೆ ಈ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ಒಂದು ಪೂಜೆನ ನಾವು ಮಾಡ್ಕೋಬೇಕಾಗುತ್ತೆ. ಆ ಪೂಜೆನ ಯಾವ ರೀತಿ ಮಾಡೋದು, ಯಾವುದನ್ನ ಪದಾರ್ಥಗಳಂದರೆ ವಸ್ತುಗಳನ್ನ ನಾವು ಯೂಸ್ ಮಾಡ್ಕೊಂಡು ಮಾಡಿದ್ರೆ ನಾವು ಸ್ವಂತ ಮನೆ ಮಾಡ್ಕೋಬೋದು ಅಂತ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೊಂದು ಏನು ಹೇಳಿದ್ರೆ, ಫಸ್ಟು ನಾವು ಗುರುಬಲನ ನಾವು ಮಾಡ್ಕೋಬೇಕು. ಫಸ್ಟು ಗುರುಬಲ ನಮಗೆ ಚೆನ್ನಾಗಿದ್ದರೆ ಮಾತ್ರ ನಾವು ಒಂದು ಸ್ವಂತ ಮನೆನ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಅಂತಲೇ ನಾವು ಹೇಳ್ಬೋದು. ಆದರೆ ಈ ಗುರುಬಲನ ಯಾವ ರೀತಿ ಅಂದರೆ ನಮ್ಮ ಕಡೆ ಬರುವ ಹಾಗೆ ನಮಗೆ ಒಳ್ಳೆಯದಾಗುವ ಹಾಗೆ ನಾವು ಮಾಡ್ಕೋಬೇಕು ಅಂತ ಅನ್ನೋದಾದರೆ, ಮೊದಲನೇದಾಗಿ ಬೇಕಾಗಿರುವಂತಹ ಪದಾರ್ಥ ನಮಗೆ ಅಂತ ಅಂದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಬ್ಲೌಸ್ ಪೀಸ್. ಫ್ರೆಂಡ್ಸ್, ಏನಕ್ಕೆ ನಾನು ತೋರಿಸ್ತಾ ಇದ್ದೀನಿ ಇದನ್ನ ಅಂತಂದರೆ, ನೀವು ಕನ್ಫ್ಯೂಸ್ ಮಾಡ್ಕೊಬಿಡ್ತಾರೆ ಕೆಲವರು. ಹಾಗಾಗಿ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಂತ ಹೇಳಿ ನಾನು ಈ ಥರ ತೋರಿಸ್ತಾ ಇದ್ದೀನಿ. ನೋಡಿ, ನಮಗೆ ಮೊದಲನೇದಾಗಿ ಬೇಕಾಗಿರುವಂತಹ ವಸ್ತು ಅಂತ ಅಂದರೆ ನೋಡಿ, ಹಸಿರು ಬಣ್ಣದ ಒಂದು ಬ್ಲೌಸ್ ಪೀಸು. ನೀವು ಆದಷ್ಟು ಇದು ಹೊಸದೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಹಸಿರು ಬಣ್ಣದ ಬ್ಲೌಸ್ ಪೀಸ್ನ ನಾನು ಇಲ್ಲಿ ತೆಗೆದುಕೊಂಡಿದ್ದೀನಲ್ವಾ. ನೆಕ್ಸ್ಟ್ ನಮಗೆ ಎರಡನೇದಾಗಿ ಬೇಕಾಗಿರುವಂತಹ ಪದಾರ್ಥ ಅಂತ ಹೇಳಿದ್ರೆ ಹಾಂ ಫ್ರೆಂಡ್ಸ್ ನೋಡಿ, ನಮಗೆ ಎರಡನೇದಾಗಿ ಬೇಕಾಗಿರುವಂತಹ ಪದಾರ್ಥ ಅಂತಂದರೆ ನಾನು ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಅರಿಶಿಣದ ಪುಡಿ. ಎರಡನೇದಾಗಿ ನಮಗೆ ಬೇಕಾಗಿರುವಂತಹ ಪದಾರ್ಥ ಅಂತಂದರೆ ಈ ಅರಿಶಿಣದ ಪುಡಿ. ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತಂದರೆ ಈ ಅರಿಶಿಣದ ಪುಡಿನ ಗದ್ದಿಗೆ ಅಂಗಡಿಗಳಲ್ಲೆಲ್ಲ ಗಂಗಾಜಲ ಅಂತ ನಿಮಗೆ ಸಿಗುತ್ತೆ. ಒಂದು ನೀರಿನ ಟೈಪಲ್ಲಿ ಒಂದು ಬಾಟಲ್ನಲ್ಲಿ ಇಟ್ಟಿರ್ತಾರೆ ಫ್ರೆಂಡ್ಸ್. ಗದ್ದಿಗೆ ಅಂಗಡಿಗೆ ಹೋಗಿ ನೀವು ಗಂಗಾಜಲ ಕೊಡಿ ಅಂತ ಹೇಳಿ ನೀವು ತೆಗೆದುಕೊಳ್ಳಿ. ನೆಕ್ಸ್ಟ್ ಅದನ್ನ ತೆಗೆದುಕೊಂಡು ಬಂದು ನೀವು ಈ ಅರಿಶಿನ ಇದೆಲ್ಲ ಪ್ಯೂರ್ ಆದಂತಹ ಅರಿಶಿಣನೇ ತಗೊಳ್ಳಿ. ಅಂದರೆ ಪ್ಯೂರ್ ಆದಂತಹ ಚೆನ್ನಾಗಿರೋಂಥ ಅರಿಶಿಣನೇ ನೀವು ತೆಗೆದುಕೊಳ್ಳಿ. ನೋಡಿ, ಈ ಅರಿಶಿನ ಜೊತೆಗೆ ನೀವು ಆ ಒಂದು ಗಂಗಾಜಲನ ನೀವು ಸ್ವಲ್ಪ ಆ ಗಂಗಾಜಲನ ಹಾಕಿ ನೀವು ಅರಿಶಿಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಅರಿಶಿಣನ ನೀವು ಚೆನ್ನಾಗಿ ಆ ಗಂಗಾಜಲದಿಂದ ಮಿಕ್ಸ್ ಮಾಡಿಕೊಂಡು ಅದನ್ನ ನೀವು ಉಂಡೆ ಉಂಡೆಯಾಗಿ ಮಾಡ್ಕೋಬೇಕು. ಅಂದರೆ ಒಂದು 5 ಉಂಡೆಗಳನ್ನ ಮಾಡ್ಕೊಳ್ಳಿ. ದಪ್ಪದಾದಂಥ ಉಂಡೆಗಳೇನು ಬೇಡ, ಒಂದು ಚಿಕ್ಕ ಚಿಕ್ಕದಾದಂತಹ ಉಂಡೆಗಳನ್ನ ನೀವು ಮಾಡ್ಕೊಳ್ಳಿ. ಎಷ್ಟು 5 ಅರಿಶಿಣದ ಚಿಕ್ಕ ಚಿಕ್ಕ ಉಂಡೆಗಳನ್ನ ನೀವು ಮಾಡಿಕೊಂಡು ನೀವು ಫ್ರೆಂಡ್ಸ್ ಅದನ್ನು ನೀವೇನು ಮಾಡಬೇಕು ಅಂತಂದರೆ ಈ ಕೆಂಪು ಬಣ್ಣದ ನಾನು ಬ್ಲೌಸ್ ಪೀಸ್ ತೋರಿಸಿದ್ನಲ್ವ, ಅದ್ರ ಜೊತೆ ನೀವು ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಇದನ್ನು ನೀವು ನಮಗೆ ಗುರುಬಲ ಚೆನ್ನಾಗಿದ್ದರೆ, ನಮಗೆ ಗುರುಬಲ ನಮಗೆ ಒಲ್ದು ಬಂದರೆ ಮಾತ್ರ ನಾವು ನಮಗೆ ಈ ಸೈಟ್ ತಗೊಳ್ಳೋದಾಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಇಲ್ಲ ಒಂದು ಸ್ವಂತ ಮನೆಯೇ ತೆಗೆದುಕೊಳ್ಳೋದಾಗಿರ್ಬೋದು ಇಂಥ ಚಾನ್ಸ್ ಬರೋದು ಅಂತ ನಾನು ಆಲ್ರೆಡಿ ಆಗಲೇ ಹೇಳಿದ್ದೀನಿ. ಹಾಗಾಗಿ ನೀವು ಆದಷ್ಟು ನೀವು ಗುರುವಾರದ ದಿನ ಇದನ್ನ ನೀವು ಈ ಒಂದು ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ಅಂದರೆ ಗುರುವಾರ ಬೆಳಿಗ್ಗೆನೇ ಎದ್ದು ನೀವು ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸಿ ನೀವು ಸ್ನಾನ ಮಾಡಿ, ಸ್ನಾನ ಮಾಡುವಂತಹ ನೀರಿಗೆ ನೀವು ಸ್ವಲ್ಪ ನೀವು ಅರಿಶಿನ ಪುಡಿಯನ್ನು ಮಿಕ್ಸ್ ಮಾಡಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ತಲೆಗೆ ಸ್ನಾನ ಮಾಡಿಕೊಂಡು ಬಂದು ನೀವು ದೇವ್ರ ಮನೇಲಿ ಅಂದರೆ ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ನೀವು ದೇವ್ರ ಮನೆಯಲ್ಲಿ ನಿಮಗೆ ರಾಘವೇಂದ್ರ ಸ್ವಾಮಿ ಫೋಟೋ ನಿಮ್ಮ ಮನೇಲಿ ಏನಾರ ಇದ್ದರೆ ರಾಘವೇಂದ್ರ ಸ್ವಾಮಿ ಫೋಟೋನ ನೀವು ದೇವ್ರ ಮನೇಲಿ ಇಟ್ಕೊಂಡು ಅದಕ್ಕೆ ನೀವು ತುಪ್ಪದ ದೀಪನ ಹಚ್ಚಬೇಕಾಗುತ್ತೆ. ತುಪ್ಪದ ದೀಪನ ರಾಘವೇಂದ್ರ ಸ್ವಾಮಿ ಫೋಟೋದ ಮುಂದೆ ಹಚ್ಚಿಟ್ಟು ನೀವು ಅದರ ಮುಂದೆ ಒಂದು ತಟ್ಟೆನ ಇಡಬೇಕಾಗುತ್ತೆ. ಆ ತಟ್ಟೆಗೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಆ ತಟ್ಟೆಗೆ ನೀವು ನಾನು ಇಲ್ಲಿ ತೋರಿಸಿದಂತಹ ಒಂದು ಬ್ಲೌಸ್ ಪೀಸು, ಒಂದು ಬ್ಲೌಸ್ ಪೀಸ್ನ ನೀವು ಇದೇ ರೀತಿಯಾಗಿ ನೋಡಿ, ಇದೇ ರೀತಿಯಾಗಿ ಮಡಚಿ ಇಟ್ಕೋಬೇಕಾಗುತ್ತೆ. ಅಂದರೆ ಒಂದು ಬ್ಲೌಸ್ ಪೀಸು ಹೊಸದನ್ನೇ ತೆಗೆದುಕೊಳ್ಳಿ. ಈ ಬ್ಲೌಸ್ ಪೀಸ್ನ ನೀವು ಇದೇ ರೀತಿಯಾಗಿ ಮಡಚಿ ಹೀಗೆ ಇಟ್ಕೊಂಡು ನೀವು ಈ ಒಂದು ಬ್ಲೌಸ್ ಪೀಸ್ನ ಮೇಲೆ, ಅಂದರೆ ತಟ್ಟೆ ಮೇಲೆ ಈ ಬ್ಲೌಸ್ ಪೀಸ್ನ ಮಡಚಿ, ಅಂದರೆ 2 ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡು ನೆಕ್ಸ್ಟು ಇದಕ್ಕೆ ನೀವು ಏನೇನು ಹಾಕಬೇಕಾಗುತ್ತೆ ಅಂತಂದರೆ ಎಲೆ ಅಡಿಕೆ ಹಾಕಿ, 2 ಎಲೆ ಅಡಿಕೆಗಳನ್ನ ಹಾಕಿ. ನೆಕ್ಸ್ಟ್ ಇದಕ್ಕೆ ನೀವು 11 ರೂಪಾಯಿನ ಹಾಕಬೇಕಾಗುತ್ತೆ. ನೀವು 10 ರೂಪಾಯಿ ನೋಟು ಪ್ಲಸ್ 1 ರೂಪಾಯಿನ ಹಾಕಿದ್ರೂ ಪರವಾಗಿಲ್ಲ, ಇಲ್ಲ ಅಂತಂದರೆ ಒಂದೊಂದು ರೂಪಾಯಿ ಕಾಯಿನ್ನೇ ನಾವು 11 ರೂಪಾಯಿ ಹಾಕ್ತೀವಿ ಅಂತಂದ್ರೂ ಸಹ ನೀವು ಹಾಕೋಬೋದು. ಎಲೆ ಅಡಿಕೆ ಜೊತೆಗೆ 11 ರೂಪಾಯಿ ಕಾಯಿನ್ನ ಹಾಕಿ ನೆಕ್ಸ್ಟ್ ನೀವು ಈ ಅರಿಶಿಣದ ಪುಡಿಯಿಂದ ನೀವು ಮಾಡ್ಕೊಂಡಿರ್ತೀರಲ್ವ, ಉಂಡೆಗಳನ್ನ ಮಾಡ್ಕೊಂಡಿರ್ತೀರಲ್ಲ, ಚಿಕ್ಕ ಚಿಕ್ಕದಾದಂತಹ ಅರಿಶಿನ ಪುಡಿಯಿಂದ ಒಂದು 5 ಉಂಡೆ ಮಾಡ್ಕೊಂಡು ಇಟ್ಕೊಂಡಿರಿ. ಗಂಗಾಜಲದಿಂದ ಮಾತ್ರ ನೀವು ಮಾಡಬೇಕು, ಇನ್ಯಾವ ನೀರು ನೀವು ಮಿಕ್ಸ್ ಮಾಡೋಕೆ ಹೋಗಬಾರ್ದು. ಅಕಸ್ಮಾತ್ ನಿಮಗೆ ಗಂಗಾಜಲ ನೀರು ಸಾಕಾಗಲಿಲ್ಲ ಅಂತೇಳಿ ನೀವು ಮನೇಲಿರುವಂತಹ ನೀರನ್ನ ಮಿಕ್ಸ್ ಮಾಡ್ಕೊಂಡು ಮಾಡ್ತೀವಿ ಅಂತ ಅಂದರೆ ಅದು ತಪ್ಪಾಗ್ಬಿಡುತ್ತೆ. ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ದಯವಿಟ್ಟು ಆ ನೀರನ್ನ ಯೂಸ್ ಮಾಡಬೇಡಿ. ಗಂಗಾಜಲ ತಂದಿರ್ತೀರಲ್ಲ ಅದರಿಂದನೇ ನೀವು ಇದಕ್ಕೆ ಅರಿಶಿನಕ್ಕೆ ಮಿಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾದಂಥ, ದೊಡ್ಡದಂತ ಏನು ಬೇಡ, ಚಿಕ್ಕ ಚಿಕ್ಕದಾದಂತಹ ಒಂದು ಉಂಡೆಗಳನ್ನ ನೀವು 5 ಉಂಡೆಗಳನ್ನ ಮಾಡಿಕೊಂಡು ನೀವು ಆ ಎಲೆ ಅಡಿಕೆ ಮೇಲೆ ನೀವು ಇಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ಇದನ್ನು ನೀವು ಏನು ಮಾಡಬೇಕಂದ್ರೆ ಫೋಲ್ಡ್ ಮಾಡಬೇಕಾಗುತ್ತೆ. ಫೋಲ್ಡ್ ಮಾಡಿ ನೀವು ಒಂದು ಗಂಟನ್ನು ಕಟ್ಟಿ ನೀವು ಇದನ್ನು ನೀವು ತಟ್ಟೆಯಲ್ಲಿ ಇಟ್ಟಿರ್ತೀರ ಅಲ್ವಾ ಈ ಬ್ಲೌಸ್ ಪೀಸ್ನ, ಅದೇ ತಟ್ಟೆಯಲ್ಲೇ ನೀವು ಇಟ್ಟು ನೀವು ಇದಕ್ಕೆ ಅರಿಶಿನ ಕುಂಕುಮ ಆಗಿರ್ಬೋದು, ಹೂವು ಆಗಿರ್ಬೋದು, ಗಂಧದ ಕಡ್ಡಿ, ಧೂಪ ಪ್ರತಿಯೊಂದೂ ಸಹ ಹಾಕಿ ಹಾಕಿ ನೀವು ಇದಕ್ಕೆ ಆರತಿ ಮಾಡಿ ಗಂಧದ ಕಡ್ಡಿ ಬೆಳಗಿ, ಜೊತೆಗೆ ನಿಮಗೆ ಸಾಂಬ್ರಾಣಿ ಇರುತ್ತಲ್ಲ, ಸಾಂಬ್ರಾಣಿ ಹೊಗೆನೂ ಸಹ ಇದಕ್ಕೆ ನೀವು ತೋರಿಸಿ ನೀವು ಪೂಜೆ ಮಾಡಬೇಕಾಗುತ್ತೆ. ಈ ರೀತಿ ನೀವು ಪ್ರತಿ ಗುರುವಾರ ಅಂದರೆ ವಾರದಲ್ಲಿ ಒಂದು ದಿನ 3 ಬಾರಿ ಅಂದರೆ 3 ಗುರುವಾರ ನೀವು ಮಾಡ್ಕೊ ಬರಬೇಕಾಗುತ್ತೆ ಫ್ರೆಂಡ್ಸ್. ನಿಮ್ಮ ದೇವ್ರ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋದ ಮುಂದೆನೇ ಕುತ್ಕೊಂಡು ನೀವು ಇದನ್ನ ಮಾಡಿಕೊಂಡು ನೀವು ನೆಕ್ಸ್ಟು ನೀವು ಯಾವ ಟೈಮಿಂಗ್ಸಲ್ಲಿ ಇದನ್ನ ಮಾಡಬೇಕು ಅಂತ ಹೇಳೋದಾದರೆ ಸಾಯಂಕಾಲನೇ ಮಾಡಬೇಕಾಗುತ್ತೆ. ಬೆಳಿಗ್ಗೆಲ್ಲ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ನೀವು ಸಾಯಂಕಾಲನೇ ಮಾಡಿ. ಸಾಯಂಕಾಲ ಒಂದು 5:30ರಿಂದ ಒಂದು 7:30 ಒಳಗಡೆನೇ ನೀವು ಮಾಡಬೇಕಾಗುತ್ತೆ. 5:30ರಿಂದ 7:30 ಒಳಗಡೆನೇ ಈ ರೆಮಿಡಿನ ನೀವು ಮಾಡಿಕೊಂಡು ನೈಟೆಲ್ಲ ನೀವು ಈ ಒಂದು ಗಂಟನ್ನ ನೀವು ಆ ತಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿ ದೇವ್ರ ಹತ್ರ ನೀವು ಪೂಜೆ ಮಾಡಿ ನೀವು ಇಟ್ಟಿರ್ತೀರಲ್ವ, ಇಟ್ಟ ಮೇಲೆ ನೀವು ಏನು ಮಾಡಬೇಕು ಅಂದರೆ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಆ ಸಂಕಲ್ಪನ ನೀವು ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ, ಈ 3 ವಾರ ನಾನು ಇದನ್ನು ಮಾಡ್ತಾಯಿದ್ದೀನಪ್ಪ ತಂದೆ, ನನಗೆ ಬಾಡಿಗೆ ಮನೆ ಸವಾಸ ಸಾಕು, ಸ್ವಂತ ಮನೆ ಅನ್ನೋದನ್ನ ದಯವಿಟ್ಟು ನನಗೆ ಕರುಣಿಸಿ, ನಮಗೆ ಗುರುಬಲನ ಕೊಟ್ಟು ನಮಗೆ ಸ್ವಂತ ಮನೆ ಅನ್ನೋದು ನಮಗೆ ಬರುವ ಹಾಗೆ ಮಾಡಪ್ಪ ಅಂತ ನೀವು ಈ ರೀತಿ ನೀವು ಸಂಕಲ್ಪ ಮಾಡಿಕೊಂಡು ಮಾಡಿ ನೋಡಿ ಫ್ರೆಂಡ್ಸ್. ಖಂಡಿತ ಫ್ರೆಂಡ್ಸ್, ನಿಮಗೆ ಒಂದು ತಿಂಗಳು ಕಳೆಯೋದ್ರ ಒಳಗೆ ನಿಮಗೆ ಯಾವುದಾದ್ರೂ ಒಂದು ನಿಮ್ಮ ಕೈಲಿ 1 ರೂಪಾಯಿ ಹಣ ಇಲ್ಲ ಅಂತಂದ್ರೂ ಸಹ ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ನಿಮ್ಮ ಕೈಗೆ ಹಣ ಬಂದು ಸೇರೇ ಸೇರುತ್ತೆ. ಅಂದರೆ ನೀವು ಮನೆ ಮಾಡೋಕ್ಕೆ ಹಣ ಕೈಗೆ ಬಂದು ಸೇರುತ್ತೆ. ಕೈಗೆ ಬಂದು ಸೇರೋದ್ರ ಜೊತೆಗೆ ಫ್ರೆಂಡ್ಸ್, ಈಗ ಯಾರ್ಯಾರು ಅರ್ಧಂಬರ್ಧ ಮನೆನ ಕಟ್ಟಿ ನಿಲ್ಲಿಸ್ಬಿಟ್ಟಿದ್ದೀರ ದುಡ್ಡಿನ ಸಮಸ್ಯೆ ಆಗಿ, ಅವ್ರುಗಳ ಸಮಸ್ಯೆನೂ ಸಹ ಬಗೆಹರುತ್ತೆ. ಯಾರು ಸೈಟ್ ತಗೋಬೇಕು ಅಂತೇಳಿ ಓಡಾಡ್ತಾ ಇರ್ತೀರ, ಕೈಯಲ್ಲಿ ದುಡ್ಡು ಇಟ್ಕೊಂಡಿರ್ತೀರ, ಆದರೆ ಓಡಾಡ್ತಾ ಇರ್ತೀರ, ಸೈಟೇ ಸಿಗ್ತಾ ಇರಲ್ಲ. ಅಂದರೆ ನಿಮಗೆ ಅನುಕೂಲ ಇರುವಂತಹ ಸೈಟ್ಗಳು ಸಿಗ್ತಾ ಇರಲ್ಲ, ಅಂಥವ್ರಿಗೆ ಸೈಟ್ ಸಿಗುತ್ತೆ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನು ನನ್ನ ಫ್ರೆಂಡು ಒಬ್ಬರು ಮಾಡಿ ಈ ಒಂದು ರೆಮಿಡಿನ ಇವತ್ತೊಂದು ದಿನ ಒಂದು ಸ್ವಂತ ಮನೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ಅವ್ರ ಹತ್ರ ವಿಷಯನ ತಿಳ್ಕೊಂಡು ನಾನು ನನ್ನ ಸಬ್ಸ್ಕ್ರೈಬ್ ಎಲ್ಲರಿಗೂ ಸಹ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಈ ಒಂದು ರೆಮಿಡಿನ ನಾನು ನಿಮಗೋಸ್ಕರ ಅಂತಲೇ ಮಾಡ್ತಾಯಿದ್ದೀನಿ.
ಈ ಒಂದು ಗಂಟನ್ನ ನೀವು ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಂಡು ದೇವರಿಗೆ ಅಂದರೆ ರಾಘವೇಂದ್ರ ಸ್ವಾಮಿಗೆ ಕೈ ಮುಕ್ಕೊಂಡು ಈ ಗಂಟನ್ನ ನೀವು ಆ ತಟ್ಟೆಯಲ್ಲಿ ಗುರುವಾರ ಫುಲ್ ನೈಟು ಬಿಟ್ಬಿಡ್ಬೇಕಾಗುತ್ತೆ, ಸರಿನಾ? ಬಿಟ್ಟು ನೀವು ನೆಕ್ಸ್ಟ್ ಅಂದರೆ ಅದರ ನಾಳೆ ಅಂದರೆ ಶುಕ್ರವಾರ ಬೆಳಿಗ್ಗೆ ನೀವು ಈ ಗಂಟು ಮತ್ತೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಮನೆಯಲ್ಲಿ ಈ ಗಂಟನ್ನ ತೆಗೆದುಕೊಂಡೋಗಿ ನೀವು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇರುತ್ತಲ್ವ, ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಅರಳಿ ಮರ ಅಂತ ಇರುತ್ತಲ್ವ, ಆ ಅರಳಿ ಮರದ ಹತ್ರ ಇದನ್ನು ಇಟ್ಟು ನೀವು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಬರಬೇಕಾಗುತ್ತೆ. ನೋಡಿ, ಈ ರೀತಿ ವಾರದಲ್ಲಿ ಒಂದು ದಿನ ಅಂದರೆ ಗುರುವಾರ ಮಾತ್ರ ಇದನ್ನ ಮಾಡಬೇಕಾಗುತ್ತೆ. ನೀವು ಗುರುವಾರ ಒಂದು ದಿನ ಅಂದರೆ ವಾರದಲ್ಲಿ ಒಂದು ದಿನ ಗುರುವಾರ, ಪ್ರತಿ ಗುರುವಾರ ಮೂರು ಸಲ, 3 ಗುರುವಾರ ಅಂದರೆ ಇವತ್ತು ಗುರುವಾರ ಅಂತಾನೆ ಇವತ್ತು ಮಾಡಿರ್ತೀರ, ನೆಕ್ಸ್ಟ್ ಮುಂದಿನ ವಾರದಲ್ಲಿ ಬರುತ್ತಲ್ವ ಗುರುವಾರ, ಅವತ್ತು ಮತ್ತೆ ನೆಕ್ಸ್ಟು ಆ ಥರ 3 ಗುರುವಾರ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಫ್ರೆಂಡ್ಸ್ ನಿಮಗೆ ಯಾವುದೇ ಒಂದು ದೋಷ ಇದ್ದರೂ ಕಳೆಯುತ್ತೆ. ಜೊತೆಗೆ ನಿಮಗೆ ಗುರುಬಲ ಅಂತ ಅನ್ನೋದು ಇರಲ್ಲ ಅಲ್ವಾ, ಅಂಥವ್ರಿಗೆ ಇದು ಮಾಡೋದ್ರಿಂದ ಖಂಡಿತ ನಿಮಗೆ ಗುರುಬಲ ಸಿಕ್ಕಿ ನಿಮಗೆ ಒಂದು ಒಳ್ಳೆಯ ಸೈಟ್ ತಗೊಳ್ಳುವಂತಹ, ಮನೆ ಕಟ್ಟುವಂತಹ ಒಂದು ಅದೃಷ್ಟ ನಿಮಗೆ ಬಂದೇ ಬರುತ್ತೆ. 100% ರಿಸಲ್ಟ್ನ ನಾನು ಕೊಡ್ತೀನಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೆ ಇದನ್ನ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಇದನ್ನ ನನ್ನ ಫ್ರೆಂಡ್ ಒಬ್ಬರು ಮಾಡಿದ್ದಾರೆ, ಅವ್ರು ಹೇಳ್ಕೊಟ್ಟಿದ್ದಂಥ ಟಿಪ್ಸ್ನೇ ನಾನು ಇವತ್ತು ನಿಮಗೆ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ಒಂದು ರೆಮಿಡಿನ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನ ನೀವು ಯಾರ್ಯಾರಿಗೆ ಸ್ವಂತ ಮನೆ ಬೇಕು, ಈಗ ಬಾಡಿಗೆ ಮನೆಯಲ್ಲೆಲ್ಲ ಇದ್ಕೊಂಡು ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇರ್ತೀವಿ ಅಲ್ವಾ. ತಿಂಗಳಾಯಿತು ಅಂತಂದರೆ ಅಯ್ಯಪ್ಪ ತಿಂಗಳಾಯಿತು ಅಂದರೆ ಇಷ್ಟು ಬೇಗ ಬರುತ್ತೆ, ಇಷ್ಟೊಂದು ಬಾಡಿಗೆ ಕಟ್ಟಬೇಕಲ್ಲಪ್ಪ ಅಂತೆಲ್ಲ ನೊಂದ್ಕೋತಾ ಇರ್ತೀವಿ. ಅಂಥವ್ರು ದಯವಿಟ್ಟು ಇದನ್ನ ಯೂಸ್ ಮಾಡಿಕೊಂಡು ಎಲ್ಲರಂತೆ ನೀವು ಸಹ ಒಂದು ಸ್ವಂತ ಮನೆ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನಾನು ಇದನ್ನ ನಿಮಗೆ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಏನಂತ ಹೇಳಿದ್ರೆ, ಅಕಸ್ಮಾತ್ ಮನೇಲಿ ನಾವು ಮಾಡೋಕ್ಕಾಗಲ್ಲ ಅಂತ ಅನ್ನೋರು ನೀವು ಗುರುವಾರ ದಿನ ನೀವು ಬೆಳಿಗ್ಗೆನೇ ಎದ್ದು ತಲೆಗೆ ಸ್ನಾನ ಗೀನ ಪ್ರತಿಯೊಂದು ಮಾಡಿಕೊಂಡು ನೀವು ದೇವಸ್ಥಾನಕ್ಕೆ ಹೋಗಿನೂ ಸಹ ನೀವು ಅಲ್ಲಿನೂ ಸಹ ಅಲ್ಲಿ ಮಾಡ್ಬೋದು. ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನೀವು ಪೂಜೆ ಪುರಸ್ಕಾರ ಎಲ್ಲವನ್ನು ಮುಗಿಸ್ಕೊಂಡು ನೀವು ದೇವ್ರ ಮುಂದೆ ಕುತ್ಕೋತೀರಲ್ವ, ಆಗ ಒಂದು ತಟ್ಟೆನ ಇಟ್ಟು ಅದ್ರ ಮೇಲೆ ಈ ರೀತಿಯಾದಂತಹ ಒಂದು ಬ್ಲೌಸ್ ಪೀಸ್ನ ಇಟ್ಟು ಅದ್ರ ಮೇಲೆ ನೀವು ಎಲೆ ಅಡಿಕೆನ ಇಟ್ಟು ಅದ್ರ ಮೇಲೆ ಅರ್ಶಿಣದಿಂದ ಮಾಡಿರುವಂತಹ ಒಂದು 5 ಉಂಡೆಗಳನ್ನ ಇಟ್ಟು 11 ರೂಪಾಯಿನ ಕಾಯಿನ್ನು ಇಟ್ಟು ಸಹ ಇಟ್ಟು ಮತ್ತು ನೀವು ಅದನ್ನ ಉಂಡೆ ಕಟ್ಟಿ ನೀವು ಅದನ್ನು ಉಂಡೆ ಕಟ್ಟಿ ನೀವು ಅಲ್ಲಿ ಬೇಕಾದ್ರೆ ನೈಟ್ ಇಡುವಂಥ ಅವಶ್ಯಕತೆ ಇಲ್ಲ. ಅದನ್ನ ಇಟ್ಟು ನೀವು ಅಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನೀವು ಅಲ್ಲೂ ಮಾಡಿಸ್ಕೊಂಡು ನೀವು ಮಾಡಿ ಅದನ್ನು ತಗೊಂಡೋಗಿ ನೀವು ಅರಳಿ ಮರದ ಹತ್ರ ಇಟ್ಬಿಟ್ಟು ನೀವು ಅಲ್ಲಿ ಕೈ ಮುಕ್ಕೊಂಡು ನೀವು ಅಂದರೆ ಕೈ ಮುಕ್ಕೊಂಡು ನೀವು ಬರೋದ್ರಿಂದ ಖಂಡಿತ ಫ್ರೆಂಡ್ಸ್ ನೆರವೇರೇ ನೆರವೇರುತ್ತೆ. ಏಕೆಂತಂದರೆ ಸಾಮಾನ್ಯವಾಗಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಮನೇಲಿ ಅದು ಇದು ಅಂತ ಸೂತ್ಕ ಅದು ಇದು ಅಂತೆಲ್ಲ ಇರುತ್ತಲ್ವ, ಹಾಗಾಗಿ ಕೆಲವೊಂದು ಸಲ ಮಾಡೋಕ್ಕಾಗಲ್ಲ. ಅಂತ್ಯವರು ನೀವು ದೇವಸ್ಥಾನದಲ್ಲೂ ಸಹ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ 100% ರಿಸಲ್ಟ್ನ ನಾನು ಕೊಡ್ತೀನಿ. ಖಂಡಿತ ಇದು ಹಾಗೇ ಆಗುತ್ತೆ. ದಯವಿಟ್ಟು ನನ್ನ ಎಲ್ಲ ಸಬ್ಸ್ಕ್ರೈಬರ್ಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನೀವು ಈ ರೆಮಿಡಿನ ನೀವು ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ ಫ್ರೆಂಡ್ಸ್. ಕಷ್ಟಗಳನ್ನ ನೋಡಿ ನೋಡಿ ಬೆಂದು ಬೆಂದು ಕೆಲವೊಂದು ಫ್ಯಾಮಿಲಿಗಳು ನೊಂದು ನೊಂದು ಬೆಂದೋಗಿರ್ತಾರೆ. ಅದರಲ್ಲಿ ನಾನು ಒಬ್ಬಳು ಅಂತಲೇ ನಾನು ಹೇಳ್ತೀನಿ. ನಾನು ಕಷ್ಟನ ನೋಡಿ ನೋಡಿ ನನಗೆ ಸಾಕಾಗಿ ದೇವರು ಈಗ ಸ್ವಲ್ಪ ಸ್ವಲ್ಪ ನೆಮ್ಮದಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ನನಗೆ ಕಷ್ಟ ಅಂತ ಅಂದ್ರೇ ಈಗ ಏನಾಗ್ಬಿಟ್ಟಿದೆ ಅಂತ ಅಂದರೆ, ನಮ್ಮ ಥರ ಎಷ್ಟು ಜನ ಅನುಭವಿಸ್ತಾ ಇರ್ತಾರಲ್ವ, ಅದೆಲ್ಲ ಅವ್ರವ್ರು ಮಾಡಿದ ಪಾಪಕರ್ಮಗಳು ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಅಂದರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ. ಏನಕ್ಕೆ ಮಾಡ್ಕೋತೀರ ಹೇಳಿ? ಒಂದು ಒಳ್ಳೊಳ್ಳೆ ವಿಷಯಗಳನ್ನ ತಿಳಿಸ್ತಾರೆ ಅಂತ ಹೇಳಿ ಮಾಡ್ಕೊಂಡಿರ್ತೀರ ಅಂತಂದಮೇಲೆ ನಾವು ನಿಮಗೋಸ್ಕರ ಅಂತಲೇ ಒಂದು ಒಳ್ಳೊಳ್ಳೆ ಟಿಪ್ಸ್ಗಳನ್ನ ತಿಳಿಸಿ, ಆ ಟಿಪ್ಸ್ಗಳಿಂದ ನಿಮಗೆ ಒಳ್ಳೇದಾಗುತ್ತೆ ಅಂತಂದರೆ ಅದಕ್ಕಿಂತ ಖುಷಿ ಇನ್ನೇನಿದೆ ಹೇಳಿ ಅಲ್ವಾ? ನೀವು ಚೆನ್ನಾಗಿದ್ದರೆ ನಮ್ಗೆ ಅಷ್ಟೇ ಸಾಕು ಫ್ರೆಂಡ್ಸ್ ಅಲ್ವಾ? ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂತಂದರೆ ಲೈಫಲ್ಲಿ ಕೆಲವರು ಅಂದರೆ ನೊಂದಿರೋರ್ಗೆ ನೊಂದಿರೋ ಕಷ್ಟ ಗೊತ್ತಾಗೋದು ಅಲ್ವಾ? ಕಷ್ಟಪಟ್ಟು ಮುಂದೆ ಬಂದಿರ್ತಾರೆ ನೋಡಿ, ಅಂಥವ್ರಿಗೇ ಕಷ್ಟ ಏನು ಅಂತ ಅನ್ನೋದು ಗೊತ್ತಾಗಲ್ಲ. ಸುಖವಾಗಿ ಬೆಳೆದಿರೋರಿಗೆ ಕಷ್ಟ ಏನು ಗೊತ್ತಿರುತ್ತೆ ಹೇಳಿ, ಹೌದಲ್ವಾ? ಹೌದು ಫ್ರೆಂಡ್ಸ್, ಈಗಿನ ಜನ್ರೇಷನಲ್ಲಿ ಒಂದೊಂದು ರೂಪಾಯಿನ ಸಂಪಾದನೆ ಮಾಡಬೇಕು, ಅದರಿಂದ ಪ್ರತಿಯೊಂದು ಮಾಡಬೇಕು ಅನ್ನೋದು ತುಂಬ ತುಂಬಾ ಕಷ್ಟ ಇದೆ ಅಂತ ಆಲ್ರೆಡಿ ನನಗೆ ಗೊತ್ತು ಫ್ರೆಂಡ್ಸ್. ಯಾಕೆಂದರೆ ನಾವು ಆ ಹಂತನ ದಾಟಿ ಇಲ್ಲಿ ತನಕ ಬಂದಿದ್ದೀವಿ. ಹಾಗಾಗಿ ನೀವೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಈ ಒಂದು ರೆಮಿಡಿನ ನೀವೆಲ್ಲರೂ ಯೂಸ್ ಮಾಡ್ಕೊಳ್ಳಿ. ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ. ಮತ್ತು ದಯವಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ. ನಾನು ಹಾಕುವಂಥ ಪ್ರತಿಯೊಂದು ರೆಮಿಡೀಸ್ಗಳನ್ನು ನೀವು ಯೂಸ್ ಮಾಡಿಕೊಂಡು ನೀವು ಚೆನ್ನಾಗಿರಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನೀವೆಲ್ಲರೂ ಇದನ್ನ ಮಾಡಿಕೊಂಡು ನಿಮ್ಮ ಸ್ವಂತ ಮನೆಯಲ್ಲಿ ಒಂದು ಜೀವನ ಮಾಡುವಂಥ ಅವಕಾಶ ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ, ಕಾನ್ಫಿಡೆನ್ಸ್ ನನಗಿದೆ. ನಿಮಗೂ ಇದ್ದೇ ಇರುತ್ತೆ ಅಂತ ನಾನು ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೆ ಇದೇ ರೀತಿ ಇರುವಂತಹ ಒಂದು ಯೂಸ್ಫುಲ್ ಆದಂತಹ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ನಾನು ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.